ತಾಪತ್ರಯೇಣ ಸಂತಪ್ತಂ ಯದೇತದಖಿಲಂ ಜಗತ್ ವಕ್ಷ್ಯಾಮಿ ಶಾಂತಯೇ ಹ್ಯಸ್ಯ ಕೃಷ್ಣಾಮೃತಮಹಾರ್ಣವಂ. ಕೃಷ್ಣಾಮೃತ ಮಹಾರ್ಣವದ ಎಲ್ಲ ಚಿಂತಕರಿಗೆ ಹೃತ್ಪೂರ್ವಕವಾದ ವಂದನೆಗಳು. ಶಾಲಗ್ರಾಮದ ಮಹತ್ವವನ್ನು ಹೇಳಿ ಹರಿನಾಮದ ವೈಶಿಷ್ಟ್ಯವನ್ನು ಕೂಡ ಪರಿಚಯಿಸಿ, ಅದು ಎಲ್ಲಿದ್ರೂ ಕೂಡ ಉಪಾಸನೆಗೆ ಅರ್ಹವಾದದ್ದು, ಎಲ್ಲಿಂದಲೂ ಕೂಡ ಭಗವಂತನ ನಾಮಸ್ಮರಣೆಯನ್ನು ಮಾಡಿ ಭಗವಂತನ ಪ್ರೀತಿಯನ್ನು ಸಂಪಾದಿಸುವುದು ಸಾಧ್ಯ. ಅಂತ ಹರಿಯನ್ನ ತೊರೆದು ಇನ್ನಾರನ್ನೂ ನಾವು ಆಶ್ರಯಿಸುವುದು ಅನ್ನುವುದು ಅಂದ್ರೆ ಕೆಲವೊಂದ್ಸಲ ಏನಾಗುತ್ತೆ ಅಂದ್ರೆ ಇದು ಯಾವುದೋ ಜಿದ್ದು ಅಂತ ಅನ್ಸ್ಬಿಡುತ್ತೆ ಮೇಲ್ನೋಟಕ್ಕೆ ನೋಡಿದ್ರೆ. ನಾವು ಸರ್ವ ಸಮನ್ವಯತೆ ಅನ್ನುವ ಆಲೋಚನೆಯ ಹಿನ್ನೆಲೆಯಲ್ಲಿ ಎಲ್ಲರ ಮೇಲೂ ಗೌರವ ತಾಳ್ಬೇಕು ಅನ್ನುವುದನ್ನೇ ಸ್ಪಷ್ಟವಾಗಿ ನಿರೂಪಣೆ ಮಾಡುತ್ತೆ. ವೇದವ್ಯಾಸರು ಎಂದೂ ಕೂಡ ಯಾವುದರ ಮೇಲೂ ಭಾರವನ್ನ ಹೇರಿಲ್ಲ. ಆದ್ರೆ ಸತ್ಯದ ಆವಿಷ್ಕಾರದ ವಿಷಯದಲ್ಲಿ ಸ್ವಲ್ಪವೂ ಕೂಡ ಅವರು ತಡೆ ಒಡ್ಲಿಲ್ಲ. ಈ ವಿಷಯದಲ್ಲಿ ಬೇಜಾರಾಗತ್ತೆ ಬೇಜಾರಾಗತ್ತೆ ಅನ್ನುವ ಅಂಶವನ್ನು ಇಟ್ಟುಕೊಂಡ್ರೆ, ಈಗ ವೈದ್ಯರಾದವರು ಕೆಲವೊಂದ್ ಸರ್ತಿ ಕೆಲವನ್ನ ಹೇಳ್ತಾರೆ. ಹೇಳುವುದರ ಹಿನ್ನೆಲೆ ಏನು ಅಂತಂದ್ರೆ ಅದನ್ನ ಸರಿಯಾಗಿ ತಿಳ್ಕೊಂಡು ಮಾಡ್ಬೇಕು. ಆಮೇಲೆ ಎಲ್ಲ ಇಂಥದ್ದು ನಾವೇ ಎಷ್ಟೋ ಸರ್ತಿ ಯೋಚನೆ ಮಾಡ್ತೇವೆ, ಬೇಜಾರಾಗತ್ತೆ ಅಂತ ಸತ್ಯವನ್ನ ಮುಚ್ಚಿಡ್ಲಿಕ್ಕಾಗುದಿಲ್ಲ, ಅಥವಾ ಬೇಜಾರಾಗುತ್ತೆ ಅಂತ ಈಗ ತಪ್ಪಿಸಿದ್ರು ಮುಂದೆ ಅದೇ ಕಣ್ಣ ಮುಂದೆ ಬಂದು ನಿಲ್ಲತ್ತೆ. ಆ ಪರಿಸ್ಥಿತಿಯನ್ನು ನಾವು ಎದುರಿಸಲೇಬೇಕಾಗತ್ತೆ. ಹಾಗಾಗಿ ತ್ಯಕ್ತ್ವಾಮೃತಂ ಯಥಾ ಕಶ್ಚಿತ್ ಅನ್ಯಪಾನಂ ಪಿಬೇನ್ನರಃ ತಥಾ ಹರಿಂ ಪರಿತ್ಯಜ್ಯ ಚಾನ್ಯಂ ದೇವಮುಪಾಸತೆ. ತ್ಯಕ್ತ್ವಾ ಅಮೃತವನ್ನ ತೊರೆದು ಯಾವುದೋ ಬೀದಿಯಲ್ಲಿ ಹರಿಯುವ ನೀರನ್ನು ಯಾರಾದ್ರೂ ಒಬ್ಬ ಮನುಷ್ಯ ಕುಡ್ದ ಅಂದ್ರೆ ಅವನನ್ನ ಕೈಯಲ್ಲಿ ಅಮೃತ ಇದೆ, ಗಂಗೆಯ ನೀರನ್ನೇ ತಂದು ಕೊಟ್ಟಿದ್ದಾರೆ, ಆದ್ರೆ ಅವನಿಗೆ ಈಗ ಕುಡಿಬೇಕು ಅಂತ ಗಡಿಬಿಡಿಯಲ್ಲಿ ಅಥವಾ ಇದರಲ್ಲಿ ಮಹತ್ವ ಏನು ಅಂತ ಗೊತ್ತಿಲ್ಲದೆ ಅದು ನೀರೇ ಇದು ನೀರೇ ಇದಿರ್ಲಿ ಆಮೇಲೆಗೆ ಕುಡಿಯೋಣ, ಈಗಂತೂ ಆ ನೀರು ಕುಡಿಯೋಣ ಅಂತ ಅವನಿಗೆ ಈ ಉತ್ತಮವಾದ ಅಮೃತವನ್ನ ಕುಡಿದ್ರೆ ಅಮರತ್ವವೇ ಬರುತ್ತೆ ಅನ್ನೋದು ಅವನ ತಲೆಯಲ್ಲಿಲ್ಲ. ಅಮರತ್ವ ಅನ್ನೋದ್ರ ಜೊತೆಗೆ ಆರ ಆರೋಗ್ಯ ವೃದ್ಧಿ ಆಗತ್ತೆ, ಜೀವನಕ್ಕೆ ಸೌಖ್ಯ ಸಿಗುತ್ತೆ, ಬದುಕಿನ ಸತ್ಯದ ಕಡೆಗೆ ನಾವು ಸಾಗಿದ ಹಾಗಾಗತ್ತೆ. ಇದು ಯಾವ್ದ್ರ ಯೋಚನೆ ಇಲ್ಲದೆ ತಕ್ಷಣದಲ್ಲಿ ತುಂಬಾ ಚೆನ್ನಾಗಿ ಜುಳು ಜುಳು ಅಂತ ಹರಿತಾ ಇದೆ, ಅದು ಕೆಳಗ್ ನೋಡಿದ್ರೆ ಗೊತ್ತಾಗತ್ತೆ ಅದು ಕೊಳೆ ನೀರು ಅಂತ, ಮೇಲಿನಿಂದ ಬುರುಗು ಮಾತ್ರ ಭಾರಿ ಅಮೃತದ ಹಾಗೆ ಅದು ಹೊಡೆದು ಅದರ ಹಬೆ ಮೇಲಕ್ಕೆ ಏಳುವಾಗ ಭಾರಿ ಆಕರ್ಷಣೆ ಅಂತ ಅನ್ಸ್ಬಿಡುತ್ತೆ. ಆ ಹಠಕ್ಕೆ ಅಥವಾ ಆ ಸೆಳೆತಕ್ಕೆ ಒಳಗಾಗಿ ಆ ನೀರನ್ನ ಕುಡಿದ್ರೆ ಒಬ್ಬ ಹೇಗೋ ಹಾಗೆ ಯಾರು ತಮ್ಮನ್ನ ನಿಯಂತ್ರಿಸುವ ಮಹಾಶಕ್ತಿಯನ್ನ ತೊರೆದು, ಒಂದು ಮಾತು, ಆ ಮಹಾ ಮಹಾ ದೇವತೆಗಳೇ ಮಣ್ಣು ಮುಕ್ತಾ ಇರ್ಬೇಕಾದ್ರೆ ತುಂಡು ದೇವತೆಗಳು ತಂಬಿಟ್ಟು ಕೇಳಿದ್ರು ಅಂತ ಏನೋ ಒಂದು ಗಾದೆ ಹೇಳ್ತಾರೆ. ಎಲ್ಲಿಂದ ಎಲ್ಲಿ ಸಂಬಂಧ ಅಂತ ಗೊತ್ತಿಲ್ಲದೆ ತತ್ಕಾಲದ ಸೌಖ್ಯವನ್ನ ಕೊಡುತ್ತೆ ಅಂದ ಅಷ್ಟೇ ಮಾತ್ರಕ್ಕೆ ಆ ದೇವತಾ ಶಕ್ತಿ ಅಥವಾ ದೇವತಾ ಶಕ್ತಿ ಅಂತಾನೆ ಅಲ್ಲ, ಯಾರೊಬ್ಬ ವ್ಯಕ್ತಿಯನ್ನು, ಇದು ಲೋಕದ ವ್ಯವಸ್ಥೆಗೂ ಸಂಬಂಧಪಟ್ಟಂತೆ ಅನ್ವಯಿಸಿಕೊಂಡು ಯೋಚಿಸಬಹುದಾದದ್ದು. ಯಾರಿಂದ ನಿಜವಾಗಿ ನಮ್ಗೆ ದೂರದ ದೃಷ್ಟಿಯ ಶ್ರೇಯಸ್ಸಿದೆಯೋ ಅದನ್ ಬಿಟ್ಟು ತತ್ಕಾಲದಲ್ಲಿ ಅವರು ಆಫರ್ ಕೊಟ್ಟಿದ್ದಾರೆ ಅಂದ ಮಾತ್ರಕ್ಕೆ ನಾವು ಆ ಪದಾರ್ಥದ ಕಡೆಗೆ ವಾಲಿದೆವು ಅಂತಾದ್ರೆ ಆವಾಗ ಅಂಥದ್ದು ನಾಲ್ಕು ಸಲ ತಗೊಳ್ಬೇಕು. ನಾವು ಅದನ್ನ ಸ್ವಲ್ಪ ಜಾಸ್ತಿ ಇನ್ವೆಸ್ಟ್ ಮಾಡಿದ್ರೆ ಶಾಶ್ವತವಾದ ಪದಾರ್ಥವನ್ನ ತಗೊಂಡು ನಮ್ಮ ಬದುಕಿಗೆ ಬೇಕಾದ ಎಲ್ಲ ಸೌಖ್ಯವನ್ನ ಪಡಿಬಹುದಿತ್ತು. ನಮ್ಗೇನಾಗುತ್ತೆ, ತತ್ಕಾಲದಲ್ಲಿ ನಮ್ಗೆ ಕಡಿಮೆ ಬೆಲೆಗೆ ಯಾವುದೇ ಆ ಅಂದ್ರೆ ನಮ್ಗೆ ಎಲ್ಲದಕ್ಕಿಂತ ಮುಖ್ಯ ನಮ್ಗೆ ಏನು ಅಂದ್ರೆ ನಮ್ಮ ಕೆಲಸ ಕಮ್ಮಿ ಆಗ್ಬೇಕು, ನಮ್ಮ ಔದಾಸೀನ್ಯಕ್ಕೆ ಮದ್ದರಿಬೇಕದು. ಅಂತದ್ದಾದಾಗ ಒಂದೋ ಕೆಲವೊಂದ್ ಸರ್ತಿ ಅಧಿಕ ಬೆಲೆ ಕೊಟ್ಟು ತಗೊಳ್ಳೋದು ಇರುತ್ತೆ. ಬೆಲೆ ಜಾಸ್ತಿ ಆಯ್ತು ಅಂದ ತಕ್ಷಣ ಒಳ್ಳೇದು ಅಂತ ಅರ್ಥ ಏನಲ್ವಲ್ಲ. ಕೆಲವೊಂದ್ ಸರ್ತಿ ಜನರಿಗೆ ಭ್ರಮೆ ಇದೆ ಅಂತ ಗೊತ್ತಾಗಿ ಬೇಕು ಅಂತ ಬೆಲೆ ಜಾಸ್ತಿ ಇಡ್ತಾರೆ. ಇವ್ರ ತಲೆಯಲ್ಲಿ ಏನಂದ್ರೆ ಬೆಲೆ ಜಾಸ್ತಿ ಇದ್ರೆ ಒಳ್ಳೇದು ಅಂತ. ಹಾಗೂ ಹೇಳಲಿಕ್ಕೆ ಬರುದಿಲ್ಲ, ನಾವು ಕ್ವಾಲಿಟಿಯನ್ನೇ ನೋಡ್ಬೇಕು. ತುಂಬಾ ಹೊಳೆಯತ್ತೆ, ತುಂಬಾ ಕೆಲವೊಂದ್ಸಲ ಏನು ಅಂದ್ರೆ ಆ ಸುಳ್ಳಾದ ಪದಾರ್ಥವೇ ಸತ್ಯವಾದ ಪದಾರ್ಥಕ್ಕಿಂತ ಚಂದ ಇರುತ್ತೆ. ನಿಜವಾದ ಪದಾರ್ಥ ಸಾಮಾನ್ಯವಾಗಿರುತ್ತೆ. ಸುಳ್ಳಿ ಸತ್ಯದ ತಲೆ ಮೇಲೆ ಹೊಡೆದ ಹಾಗೆ ಸುಳ್ಳು ಕುಣಿದಾಡ್ತಾ ಇರುತ್ತೆ. ಅದ್ಯಾವುದೋ ಒಂದು ಕಥೆ ಇದೆಯಲ್ಲ, ಎರಡೂ ಸ್ನಾನಕ್ಕೆ ಹೋದಾಗ ಮೊದಲು ಎದ್ದೆ ಎದ್ದು ಹೋದ ಸುಳ್ಳು ಸತ್ಯದ ಶರೀ ಬಟ್ಟೆಯನ್ನು ಹಾಕೊಂಡು ಓಡಾಡ್ತಾ ಇತ್ತು. ಸತ್ಯಕ್ಕೆ ಹಾಗೆ ಇನ್ನೊಂದು ಬಟ್ಟೆ ಉಟ್ಕೊಂಡು ಓಡಾಡೋದು ಇಷ್ಟ ಆಗ್ಲಿಲ್ಲ. ಅದರಿಂದಾಗಿ ಕೊನೆಗೂ ಸುಳ್ಳೆ ಸತ್ಯದ ಶರೀರದಲ್ಲಿ ಕಾಣಿಸಿದಾಗ ಜನರಿಗೆ ಅದೇ ಮುಖ್ಯ ಅಂತ ಭಾವನೆ ಬಂತು. ಯಾಕಂದ್ರೆ ಅಯ್ಯೋ ಇದು ಬೆತ್ತಲೆ ಆಗಿದೆ, ಇದರಲ್ಲಿ ಇದನ್ನು ಯಾರು ಇಷ್ಟಪಡ್ತಾರೆ ಅಂತ ನಿರಾಕರಿಸಿದ್ರು ಅಂತ. ಹಾಗೆ ಪದಾರ್ಥಗಳ ವಿಷಯದಲ್ಲಾಗ್ಬೋದು, ತತ್ವಜ್ಞಾನದ ಆಯ್ಕೆಯ ವಿಷಯದಲ್ಲಾಗ್ಬೋದು, ಆ ಉಪಾಸನೆಯ ಚಿಂತನೆಯಲ್ಲಿ ಸ್ಪಷ್ಟತೆಯನ್ನ ಕಾಣುವ ವಿಷಯದಲ್ಲಾಗ್ಬೋದು, ಶಾ ಪಾಪವನ್ನ ಪರಿಹರಿಸುವ, ದೋಷಗಳನ್ನ ದೂರೀಕರಿಸುವ, ಸಾತ್ವಿಕವಾದ ಚಿಂತನೆಗಳನ್ನ ಗರಿಗೆದರಿಸುವ ಶಕ್ತಿಗೆ ನಾವು ತಲೆಬಾಗಬೇಕು. ಉಪಾಸನೆ ಅಂತ ಅನ್ನುವುದು ಸ್ಪಷ್ಟತೆಯಿಂದ ಕೂಡಿದ್ರೆ ಮಾತ್ರ ನಮಗೆ ಮುಕ್ತಿ ಅನ್ನುವುದು ಅಥವಾ ಬಿಡುಗಡೆ ಅನ್ನುವುದು ಸಿಗ್ಲಿಕ್ಕೆ ಸಾಧ್ಯ. ಉಳಿದ ಯಾವುದೇ ರೀತಿಯ ಚಿಂತನೆಗಳಲ್ಲೂ ಕೂಡ ನಮಗೆ ಸ್ವಲ್ಪ ದಿವಸ ಆದ್ಮೇಲೆ ಇನ್ನೊಂದು ಡೌಟ್ ಬರುತ್ತೆ, ಅದಕ್ಕೆ ಉತ್ತರ ಅದಿಲ್ಲ. ಇನ್ನೊಂದೇನೋ ಡೌಟ್ ಬರುತ್ತೆ, ಅದಕ್ಕೆ ಉತ್ತರ ಅಯ್ಯೋ ಅದಿಲ್ಲ, ಅದೆಲ್ಲ ನಿಮ್ಗೆ ಪ್ರಶ್ನೆ ಮಾಡಬಾರ್ದು, ನೀವು ಹೀಗೆ ಹೇಳಿದರೆ ಹೀಗಾಗತ್ತೆ. ಅಲ್ಲ, ಲೋಕದಲ್ಲಿ ಅನುಭವ, ಏ ಲೋಕದ ಅನುಭವವೇ ಸುಳ್ಳಪ್ಪ, ನಿನ್ಗೆ ಲೋಕದಲ್ಲಿ ಏನ್ ಅನುಭವ ಬಂತದೆಲ್ಲ ಸುಳ್ಳು ಅನ್ನುವ ರೀತಿ ನಮ್ಗೆ ಜೀವನ ಕೊಟ್ಟದ್ದು ಯಾಕೆ ಅಂದ್ರೆ ಭಗವಂತನನ್ನ ತಿಳ್ಕೊಳ್ಬೇಕು ಅಂತ. ನಮಗೆ ಜೀವನ ಕೊಟ್ಟು ಅದರ ಪರದ ಪದಾರ್ಥಗಳನ್ನ ಎದುರಿಗೆ ಇಟ್ಟದ್ದು ಯಾಕೆ ಅಂದ್ರೆ ಇದರ ಮಿತಿ ಏನು ಅಂತ ಅರ್ಥ ಆಗಿ, ಇದು ಸತ್ಯವೇ ಅಲ್ಲದೆ ಇದ್ರೆ ಇದರ ಮಿತಿ ಹೇಗೆ ಗೊತ್ತಾಗುದು? ಇದರಲ್ಲಿರುವ ಗುಣಗಳೇ ಸುಳ್ಳಾಗಿ ಬಿಟ್ರೆ ಇದಕ್ಕಿಂತ ಹೆಚ್ಚು ಗುಣವಂತ ಪದಾರ್ಥ ಇದೆ ಅಂತ ಜಗತ್ತಲ್ಲಿ ನಂಬುದು ಹೇಗೆ? ಆದ್ರಿಂದಾಗಿ ಈ ಜಗತ್ತಿನಲ್ಲಿರುವ ಪ್ರತಿಯೊಂದು ವಸ್ತುವಿನಲ್ಲೂ ಅದರದ್ದೇ ಆದ ಒಂದು ಗುಣ, ಎಕ್ಸ್ಕ್ಲೂಸಿವ್ ಕ್ವಾಲಿಟಿ ಇದೆ. ಅದು ಇದ್ದೇ ಆದ್ರೆ ಅದು ಶಾಶ್ವತ ಅಲ್ಲ ಮತ್ತು ಅದು ನಮ್ಮ ವಶದಲ್ಲಿಲ್ಲ, ನಮ್ಮನ್ನ ಆಟ ಆಡಿಸ್ತಾ ಇದೆ. ಆದ್ರಿಂದಾಗಿ ನಮ್ಗೆ ಕನ್ಫ್ಯೂಸ್ ಮೇಲೆ ಅನೇಕ ಆ ಭಿನ್ನ ಭಿನ್ನವಾದ ಅಭಿಪ್ರಾಯಗಳು ನಮ್ಮನ್ನ ಕಾಡ್ತಾ ಇರುತ್ತೆ. ಒಂದು ಸಂದೇಹ, ಅದರ ಜೊತೆಗೆ ಇನ್ನಷ್ಟು ಸಂದೇಹಕ್ಕೆ ಕಾರಣವಾಗುವಂತಹ ಅನೇಕ ತರದ ಉಪನ್ಯಾಸಗಳು, ಮಾತುಗಳು. ಅವ್ರು ಹಾಗೆ ಹೇಳ್ತಾರೆ, ಇವ್ರು ಹೀಗೆ ಹೇಳ್ತಾರೆ, ನಾವೇನ್ ಮಾಡ್ಬೇಕು? ನಮ್ಮ ಅನುಭವವನ್ನ ಸುಳ್ಳು ಹೇಳುವಂತಹ ಚಿಂತನೆ ಇದೆಯಲ್ವಾ, ಅದು ನಮ್ಮನ್ನ ಪೂರ್ತಿ ಉಲ್ಟಾ ಟ್ರ್ಯಾಕ್ ಕರ್ಕೊಂಡು ಹೋಗ್ತಾ ಇದೆ ಅನ್ನೋದು ಮಾತ್ರ ನಾವಿಷ್ಟು ತಿಳ್ಕೊಳ್ಬಹುದು. ನಾವು ಒಂದು ಬದುಕಿದ್ದಕ್ಕೆ ಅರ್ಥವೇ ಇಲ್ಲ ಅಂತ ಹೇಳಿಬಿಟ್ರೆ, ನಮ್ಮ ಅನುಭವಕ್ಕೆ ಅರ್ ಬೆಲೆ ಇಲ್ಲ ಅಂದ್ಬಿಟ್ರೆ, ನಾನು ಅನುಭವ ಅಂದ್ರೆ ಹೇಳ್ತಾ ಇರುವುದು ನಮ್ಮ ತಪ್ಪು ತಪ್ಪು ಅನುಭವಗಳ ಬಗ್ಗೆ ಹೇಳ್ತಾ ಇಲ್ಲ, ಪ್ರಾಮಾಣಿಕವಾದ ಅನುಭವವನ್ನು ಮಾತ್ರ ಹೇಳಿ. ಈಗ ನಾವು ಬಾಯಾರಿಕೆ ಆದಾಗ ನೀರು ಕುಡಿತೇವೆ, ತೃಷೆ ಪರಿಹಾರ ಆಗುತ್ತೆ. ಪರಿಹಾರ ಆಗಿದ್ದನ್ನೇ ಸುಳ್ಳು ಅಂದ್ಬಿಟ್ರೆ ಹಸಿವಾಗತ್ತೆ, ತಿಂದೆವು, ತೃಪ್ತಿ ಆಯಿತು, ದೇಹದಲ್ಲಿ ಪುಷ್ಟಿ ಬಂತು, ಆಯಾಸ ದೂರ ಆಯಿತು. ಈ ಈ ಈ ಅನುಭವವೇ ಸುಳ್ಳು ಅಂದಾಗ ಒಂದು ಪದಾರ್ಥವನ್ನ ಎತ್ಲಿಕ್ಕೆ ಹೋದೆ, ಎತ್ಲಿಕ್ಕಾಗ್ಲಿಲ್ಲ, ನನ್ನ ಶಕ್ತಿ ಇಷ್ಟೇ ಇರುವುದು ಅಂತ ನನಗೆ ಗೊತ್ತಾಯ್ತು. ಇಲ್ಲ ಇಲ್ಲ, ನಿನಗೆ ಇನ್ನೂ ಶಕ್ತಿ ಇದೆ, ಆಯ್ತು, ಈ ಶಕ್ತಿ ಎಷ್ಟಿದೆ, ಆಯ್ತು. ಕೆಲವು ವಿಷಯದಲ್ಲಿ ನಾವು ನಮ್ಮನ್ನ ಕಮ್ಮಿ ಅಂತ ಅನ್ಕೊಳ್ಳೋಣ ಅನ್ಕೊಂಡಿದ್ದೆವು, ಅದು ಪರಿಹಾರ ಆಯ್ತು. ಆದ್ರೆ ಇಡೀ ಜಗತ್ತಿನ ಇಷ್ಟೆಲ್ಲ ವ್ಯವಸ್ಥೆಯ ಶಕ್ತಿಯನ್ನ ನನ್ನ ವಶದಲ್ಲಿ ನಾನು ಇಟ್ಕೊಂಡಿದ್ದೇನೆ ಅಂತ ಅನ್ನೋದು ಹೊಗಳಿಕೆಯ ಮಾತಾಗಿ ಬಂದಾಗ, ಅದು ಒಂದು ದಿವಸವೂ ಅನುಭವಕ್ಕೆ ಬಾರದೇ ಇದ್ದಾಗ, ಅದು ನಾನಲ್ಲ ಅಂತ ಗೊತ್ತಾದಾಗ, ನಾನವನಲ್ಲ ಅಂತ ತಿಳಿದಾಗ, ಅದನ್ನು ಇಲ್ಲ ಇದು ಸುಳ್ಳು, ಇದು ಈಗ ನಿಮಗೆ ಒಂದು ಮುಚ್ಚಳಿಕೆ ಇದೆ, ಆದ್ರಿಂದಾಗಿ ಇದು ಗೊತ್ತಾಗ್ತಾ ಇಲ್ಲ ಅಂತ ಹಾಗೆ ಹೇಳಲಿಕ್ಕೆ ಬರುದಿಲ್ಲ.
ಈಗ ಕೂತು ನಾನು ಕೂತಿದ್ದೇನೆ ಈ ಚೇರ್ನ ಮೇಲೆ ಅನ್ನೋದು ನನ್ನ ಅನುಭವ. ನಾನು ನೆಲದಲ್ಲಿ ಒಂದು ಹಾಸಿ ಕೂತಿದ್ದೇನೆ, ನಾನು ಕೂತಿದ್ದೇನೆ, ಬೀಳ್ತಾ ಇಲ್ಲ, ಇದು ನನ್ನ ಅನುಭವ. ಈ ಅನುಭವದ ಹಾಗೇನೆ ಎಷ್ಟೋ ಪ್ರಾಮಾಣಿಕವಾದ ಅನುಭವಗಳಿವೆ ನಮ್ಮ ನಮ್ಮ ಬದುಕಿನಲ್ಲಿ. ಯಾವ ಅನುಭವ ಸುಳ್ಳೋ ಆ ಅನುಭವ ಮುಂದೊಂದು ದಿವಸ ಸುಳ್ಳು ಅಂತ ಗೊತ್ತಾಗ್ಬೇಕು ನಮಗೆ. ಹಾಗಿದ್ರೆ ಮಾತ್ರ ಹಿಂದಿನ ಅನುಭವವನ್ನು ಸುಳ್ಳು ಅಂತ ನಾವು ಧೈರ್ಯವಾಗಿ ಹೇಳ್ಬೋದು. ಹಾವನ್ನ ನೋಡದೆ ಒಬ್ಬ ಜೀವನದಲ್ಲಿ ಹಗ್ಗವನ್ನು ನೋಡಿ ಹಾವು ಅಂತ ಹೇಗೆ ಜ್ಞಾನ ಬರುತ್ತೆ? ನಿಜವಾದ ಒಂದು ಹಾವಿದ್ರೆ ತಾನೇ ಹಗ್ಗದಲ್ಲಿ ಹಾವು ಅಂತ ಭ್ರಮೆ ಬರುವುದು. ಹಾವೇ ನೋಡದವನಿಗೆ ಹಗ್ಗದಲ್ಲಿ ಹಾವು ಅಂತ ಹೇಗೆ ಭ್ರಮೆ ಬರುತ್ತೆ? ಆಯ್ತು, ಹಗ್ಗವನ್ನ ನೋಡಿ ಹಾವು ಅಂತಾನೆ ತಿಳ್ಕೊಂಡಿದ್ದ ಅಂತ ಇಟ್ಕೊಳ್ಳಿ, ಎಲ್ಲೋ ಹೇಗೋ ಗೊತ್ತಾಯ್ತದು. ಆದ್ರೆ ಅದು ಭ್ರಮೆ ಅಂತ ಗೊತ್ತಾಗುದು ಯಾವಾಗ? ಬೆಳಕು ಬಂದು ಅಲ್ಲಾಡದೆ ಇದ್ದಾಗ ಅದು ಹಾವು ಅಂತ ಗೊತ್ತಾಯ್ತು. ನಮಗೆ ಈ ಪ್ರಪಂಚದ ಬಗೆಗಿನ ಅರಿವು ಗೇಡಿತನ ಅಂತ ಅನ್ನುವುದು ನಮ್ಗೆ ಯಾವತ್ತೂ ಇಲ್ಲಿ ತನಕ ಒಬ್ಬನಿಗೂ ಅನುಭವ ಬಂದದ್ದು ಇದೆಲ್ಲ ಸುಳ್ಳು ಅನುಭವ ಅನುಭವ ಇದು ಯಾವಾಗ್ಲೋ ಗೊತ್ತಾಗುತ್ತೆ ಅಲ್ಲ, ಯಾವಾಗ್ಲೂ ಇದನ್ನ ದಾಟಬೇಕು ಅಲ್ಲ. ನಮ್ಗೀಗ ಮುಟ್ಟಿದಾಗ ಗಟ್ಟಿ ಇದೆ, ಬಿಸಿ ಇದೆ, ಎತ್ತುವಾಗ ಭಾರ ಇದೆ, ಇದೆಲ್ಲ ನಮ್ಮ ಅನುಭವ. ಇಂಥ ಅನುಭವಕ್ಕೆ ಕಾರಣವಾದ ಪ್ರಪಂಚದ ಅಸ್ತಿತ್ವವನ್ನ ಶಾಶ್ವತ ಅಲ್ಲ ಅಂತ ಹೇಳಿ, ಅಥವಾ ಅದಕ್ಕೆ ಇನ್ನೊಂದು ಡೈಮೆನ್ಷನ್ ಇದೆ ಅಂತ ಹೇಳಿ, ಅದಕ್ಕೆ ಅಸ್ತಿತ್ವವೇ ಇಲ್ಲ ಅಂತ ಹೇಳುವುದಕ್ಕೆ ಏನೂ ಅರ್ಥ ಇಲ್ಲ. ಇದು ಮುಂದೆ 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 ಹೋಗುವಾಗ ಸಂಶಯವನ್ನ ಪರಿಹರಿಸುವ ಶಕ್ತಿ ಯಾವುದೋ ಅದು ಹರಿ. ಸಂಶಯಗಳಿಗೆ, ಶಾಸ್ತ್ರದ ಗೊಂದಲಗಳಿಗೆ, ಆಲೋಚನೆ ಮಾಡುವಾಗ ನಮ್ಮನ್ನ ಸರಿದಾರಿಗೆ ತರುವುದಕ್ಕೆ ಯಾವ ದೇವತಾ ಶಕ್ತಿ ನಮ್ಮನ್ನ ಪ್ರೇರೇಪಿಸುತ್ತೋ ಅದು ನಮಗೆ ಉಪಾಸನೆಗೆ ಯೋಗ್ಯವಾದದ್ದು. ಆ ರೀತಿ ಉಪಾಸನೆ ಮಾಡಿದಾಗ, ಉಪಾಸನೆ ಅಂತಂದ್ರೆ ಏನು? ಕಣ್ಣು ಮುಚ್ಚಿ ಕುಳಿತು ಅದರ ಗುಣದ ಬಗ್ಗೆ ಇನ್ನಷ್ಟು ಸ್ಪಷ್ಟತೆಯನ್ನು ತಂದುಕೊಳ್ತಾ ಅದಕ್ಕೆ ನಾನು ಶರಣಾಗಿದ್ದೇನೆ ಅಂತ ಭಾವಿಸುವುದು. ನಾನಲ್ಲದನ್ನು ನಾನು ಅಂತ ಭಾವಿಸಿದ್ರೆ ಅದನ್ನೇ ಡಂಭಾಚಾರ ಅಂತ ಹೇಳುದು. ನಾನು ಏನು ಯೋನ್ಯಂ ದೇವಂ ಉಪಾಸತೆ, ಇದು ಆ ವಿದುರ ನೀತಿಯಲ್ಲೂ ಕೂಡ ಯಾ ಅಸಂತಂ ಸಂತಂ, ನನ್ನಲ್ಲಿ ಇಲ್ಲದ ಗುಣಗಳನ್ನು ಯೋಚಿಸುವುದು ಅಥವಾ ನಾನಲ್ಲದನ್ನ ನಾನು ಅಂತ ಚಿಂತಿಸುವುದು, ಅವನು ಇನ್ನೇನು ತಪ್ಪು ಮಾಡಬೇಕಿದೆ, ಕಿಂತೇನ ಆತ್ಮಾಪಹಾರಿಣ ಅಂತ ಎಚ್ಚರಿಕೆ ಕೊಡ್ತಾನೆ. ಅಂದ್ರೆ ಸತ್ಯ ಕಂಡಾಗ ನನಗೆ ಇಲ್ಲಿ ತನಕ ಗೊತ್ತಿಲ್ಲದೆ ಇದ್ದದ್ದು ಈಗ ಗೊತ್ತಾದಾಗ ನಾನು ಒಪ್ಪಿಕೊಳ್ಳಿಕ್ಕೆ ಸಿದ್ಧನಿದ್ದೇನೆ ಅನ್ನುವ ಎಚ್ಚರ ಇದ್ದಾಗ ಮಾತ್ರ ನಮಗೆ ಸತ್ಯ ತೆರ್ಕೊಳ್ಳುತ್ತೆ. ಮೊದಲೇ ಒಂದು ಆಗ್ರಹಕ್ಕೊಳಗಾಗಿ ಇಲ್ಲ ಇಲ್ಲ ಇದೆಲ್ಲ ಇರುವುದು ಒಂದೇ, ಇದ್ರ ಮೇಲೇನೆ ನಾನು ನನ್ನ ಬಿಲ್ಡಿಂಗ್ ಕಟ್ಟಬೇಕು ಅಂತ ನಾನು ಯೋಚನೆ ಮಾಡಿದ್ರೆ ಅದಕ್ಕೆ ಸರಿಯಾಗಿ ಕಾಣ್ತಾ ಹೋಗುತ್ತೆ. ಆವಾಗ ನಮ್ಮ ಉಪಾಸನೆಯಲ್ಲಿ ನಾನು ಭಕ್ತಿ ತೋರ್ಬೇಕು, ಶರಣಾಗಬೇಕು ಅನ್ನೋದಕ್ಕೆ ಯಾವುದಕ್ಕೂ ಅರ್ಥವೇ ಇಲ್ಲ ಅಂತ ಆಗುತ್ತೆ. ನನ್ನ ಸ್ವರೂಪವನ್ನು ನಾನು ಸರಿಯಾಗಿ ತಿಳ್ಕೊಳ್ಬೇಕು ಅಂತ ಆದಾಗ ನಾನು ನನ್ನ ಇತಿಮಿತಿಯನ್ನು ಅರ್ಥ ಮಾಡಿಕೊಳ್ಳುವುದರ ಜೊತೆಗೆ ನನ್ನ ಇತಿಮಿತಿಯನ್ನ ಮೀರಿದ ಕಾರ್ಯವೂ ನನ್ನಿಂದ ಆಗ್ತಾ ಇದೆ, ಅಥವಾ ನಾನು ಅದರಲ್ಲಿ ತೊಡಗದೇ ಇದ್ರೂ ಅದನ್ನ ಕೆಲಸ ಮಾಡ್ತಾ ಇದೆ ಅಂದ್ರೆ ಇದಕ್ಕಿಂತ ಮೀರಿದ ಒಂದು ತತ್ವ ನನ್ನಲ್ಲಿ ಇದೆ. ಆ ತತ್ವಗಳು ಅನೇಕ ಇವೆ, ಆ ತತ್ವಗಳನ್ನು ಮೀರಿದ ಶಕ್ತಿ ಒಂದು ವ್ಯವಸ್ಥಿತವಾಗಿ ಈ ಜಗತ್ತನ್ನು ನಿಯಂತ್ರಿಸ್ತಾ ಇದೆ ಅಂತ ಗೊತ್ತಾದಾಗ ಅವನು ಉಪಾಸನೆಗೆ ಅರ್ಥ ಬರುತ್ತೆ ಅನ್ನುವುದಕ್ಕೋಸ್ಕರ ತಥಾ ಹರಿಂ ಪರಿತ್ಯಜ್ಯ ಚಾನ್ಯಂ ದೇವಮುಪಾಸತೆ. ಬೇರೆ ಉಳಿದ ದೇವತೆಗಳನ್ನು ಉಪಾಸನೆ ಮಾಡಬೇಡಿ ಅಂತ ಹೇಳಲೇ ಇಲ್ಲ. ಆದ್ರೆ ಉಳಿದ ಉಳಿದ ದೇವತಾ ಚಿಂತನೆಗಳು ಕೂಡ ಅದು ಒಂದರ ವಶದಲ್ಲಿದ್ದೇ ನಮ್ಮ ಉಪಯೋಗಕ್ಕೆ ಬರ್ತಾ ಇದೆ ಅನ್ನೋದು ಗೊತ್ತಾದಾಗ ಒಂದು ಮಾತ್ರ ಸರ್ವಶಕ್ತವಾದ ಶಕ್ತಿ ಇರ್ಲಿಕ್ಕೆ ಸಾಧ್ಯ. ಎಲ್ಲ ಶಕ್ತಿಗಳು ಸಂಘಟನೆಯಂತೆ ಕೆಲಸ ನಡೀತಾ ಇದೆ ಅಂತ ಅನ್ನೋದು ಲೋಕದ ಅನುಭವಕ್ಕೂ ವಿರುದ್ಧ, ಶಾಸ್ತ್ರದಲ್ಲೂ ಆ ಮಾತುಗಳಿಗೆ ಯಾವುದೇ ಬಲ ಇಲ್ಲ. ನಾವು ಶಾಸ್ತ್ರ ಅಂತ ಯಾವುದನ್ನು ಕರೀತೇವೆ ಅನ್ನೋದು ಮತ್ತೆ ಯೋಚನೆ. ನಮ್ ನಮ್ಮದ ನಮ್ಮ ನಮ್ಮದೇ ಆದ ಕಲ್ಪಿತ ಮಾತುಗಳನ್ನಿಟ್ಟುಕೊಂಡು ಶಾಸ್ತ್ರ ಅಂತಂದ್ರೆ ಅದು ಅರ್ಥೈಸ್ಲಿಕ್ಕೆ ಸಾಧ್ಯ ಇಲ್ಲ. ವೇದಗಳು, ಉಪನಿಷತ್ತುಗಳು, ಮಹಾಭಾರತ, ರಾಮಾಯಣ, ಪುರಾಣ ಇದಕ್ಕೆ ಅನುಗುಣವಾದ ಚಿಂತನೆ ಉಳ್ಳಂತದ್ರಲ್ಲೇ ನಮ್ಮ ಶಾಸ್ತ್ರದ ಹುಡುಕಾಟವನ್ನ ನಡೆಸಿದ್ರೆ ಆವಾಗ ಇದಕ್ಕೆ ಸರಿಯಾದ ಉತ್ತರ ಸಿಗುತ್ತೆ. ಇಲ್ಲ ಅಂದ್ರೆ ಎಲ್ಲಾ ತತ್ವಗಳನ್ನು ತಮಗೆ ಬೇಕಾದಂತೆ ಚಿತ್ರಿಸುವ ಅನೇಕ ಗ್ರಂಥರಾಶಿಗಳು ನಮ್ಮ ಸುತ್ತ ಇವೆ. ಅದರಿಂದಾಗಿ ಯಾವುದನ್ನು ಅನುಭವಕ್ಕೆ ತಂದುಕೊಂಡು ಶಾಸ್ತ್ರದ ಹಿನ್ನೆಲೆಯನ್ನ ಜೊತೆಗೂಡಿಸಿದಾಗ ಸತ್ಯ ಅನ್ನೋದು ನಮಗೆ ಸತ್ವಯುತವಾಗಿ ಒದಗಲಿಕ್ಕೆ ಸಾಧ್ಯ ಅನ್ನೋದನ್ನ ಈ ಪದ್ಯದ ಮೂಲಕ ನಿರೂಪಣೆ ಮಾಡಿದ್ರು. ನಾವು ನಿನ್ನೆ.